ನೌಬಾದ್ನಲ್ಲಿರುವಂತಹ ಸ್ವಾಮಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಭಾನುವಾರ ಉಚಿತ ಆರೋಗ್ಯ ತಪಾಸಣೆಯನ್ನು ನಡೆಸಲಾಯಿತು. ಬೀದರ್ ಸುತ್ತಮುತ್ತಲಿನ ಹತ್ತಾರು ಗ್ರಾಮಗಳ ಎರಡುನೂರ ಐವತ್ತಕ್ಕೂ ಹೆಚ್ಚು ರೋಗಿಗಳ ಉಚಿತ ಆರೋಗ್ಯ ತಪಾಸಣೆ ಚಿಕಿತ್ಸೆಯನ್ನು ನಡೆಸಿ ಉಚಿತ ಮಾತ್ರೆಗಳನ್ನು ಕೂಡ ವಿತರಣೆ ಮಾಡಲಾಗಿದೆ ಎಂದು ಆಸ್ಪತ್ರೆಯ ವ್ಯವಸ್ಥಾಪಕ ನಿರ್ದೇಶಕರಾದ ಡಾಕ್ಟರ್ ಬ್ರಹ್ಮಾನಂದ ಸ್ವಾಮಿಯವರು ತಿಳಿಸಿದರು. ನೌಬಾದ್ನ ಭಾಲ್ಕಿ ರಸ್ತೆಯಲ್ಲಿ ನೂತನವಾಗಿ ನಿರ್ಮಿಸಲಾಗಿರುವಂತಹ ಸ್ವಾಮಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಆಯೋಜಿಸಿರುವಂತಹ ಉಚಿತ ಆರೋಗ್ಯ ತಪಾಸಣೆ ಹಾಗೂ ಔಷಧಗಳ ವಿತರಣೆ ಶಿಬಿರಕ್ಕೆ ಚಾಲನೆಯನ್ನು ನೀಡಿ ಅವರು ಮಾತನಾಡಿದರು. ನಮ್ಮಲ್ಲಿ ಇಂದು ಉಚಿತವಾಗಿ ಮಧುಮೇಹ, ರಕ್ತದೊತ್ತಡ, ಆಮೇಲೆ ಎನ್ ಪಿ ಒ ಟು ತಾಪಮಾನ ಸೇರಿದಂತೆ ಶರೀರದ ತಪಾಸಣೆಯನ್ನು ಮಾಡಿ ರೋಗಕ್ಕೆ ತಕ್ಕಂತೆ ಔಷಧವನ್ನು ವಿತರಣೆ ಮಾಡಲಾಯಿತು ಎಂದು ಬ್ರಹ್ಮಾನಂದ ಸ್ವಾಮಿ ತಿಳಿಸಿದರು. ಇಲ್ಲಿ general ward, day care centre, home care centre, ಶಸ್ತ್ರಚಿಕಿತ್ಸೆ ಸೇವೆ, ಹರ್ನಿಯಾ ಸೇವೆ, ಅಪೆಂಡಿಕ್ಸ್, ಮೂಲವ್ಯಾಧಿ, ಅಪೋಮಾ ಸೇರಿದಂತೆ ಸ್ತ್ರೀರೋಗ ತಜ್ಞರಿಂದ ಕಡಿಮೆ ದರದಲ್ಲಿ ಉತ್ತಮ ಗುಣಮಟ್ಟದ ಚಿಕಿತ್ಸೆ ನೀಡಲಾಗುತ್ತದೆ. ಸಾರ್ವಜನಿಕರು ಸದುಪಯೋಗ ಪಡೆದುಕೊಳ್ಳಬೇಕೆಂದು ಡಾಕ್ಟರ್ ಬ್ರಹ್ಮಾನಂದ ಸ್ವಾಮಿ ಹೇಳಿದರು. ಇದೇ ಸಂದರ್ಭದಲ್ಲಿ ಡಾಕ್ಟರ್ ಸಪ್ನಾ ಬ್ರಹ್ಮಾನಂದ ಸ್ವಾಮಿ ಅವರು ಕೂಡ ಮಾತಾಡ್ತಾ, ಸ್ತ್ರೀರೋಗ ತಜ್ಞರು ಕೂಡ ಇಲ್ಲಿ ನಮಗೆ ಲಭ್ಯ ಇರ್ತಾರೆ. ಹಾಗಾಗಿ ಹೆಣ್ಣು ಮಕ್ಕಳ ಒಂದು ಯಾವುದೇ ಸಮಸ್ಯೆ ಇರಬಹುದು, ಮಕ್ಕಳ ಸಮಸ್ಯೆ ಇರಬಹುದು, ಅಥವಾ ಡೆಲಿವರಿ ಅಂತಹ ಒಂದು ಅನೇಕ ಒಂದು ಘಟನೆಗಳನ್ನು ಕೂಡ ನಾವು ಇಲ್ಲಿ ಕಡಿಮೆ ದರದಲ್ಲಿ ಉತ್ತಮ ಸೇವೆಯನ್ನು ನೀಡಲಿಕ್ಕೆ ಸಾಧ್ಯವಾಗ್ತಾ ಇದೆ. ಹಾಗಾಗಿ ನೌಬಾದ್ ಭಾಗದಲ್ಲಿ ಯಾವುದೇ ಒಂದು ಆಸ್ಪತ್ರೆ ಸುಸಜ್ಜಿತವಾಗಿರುವಂಥ ಆಸ್ಪತ್ರೆ ಇಲ್ಲದೇ ಇರುವುದರಿಂದ ಈ ಭಾಗದಲ್ಲಿ ಸ್ಥಾಪನೆ ಮಾಡಲಾಗಿದೆ. ಹೀಗಾಗಿ ಸ್ವಾಮಿ ಮಠಪತಿ ಒಂದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ಒಂದು ಸದುಪಯೋಗವನ್ನು ಸುತ್ತಮುತ್ತಲಿನ ಗ್ರಾಮಸ್ಥರು ಕೂಡ ಮಾಡಿಕೊಳ್ಬೇಕು ಅನ್ನುವಂಥ ಮಾತನ್ನು ಡಾಕ್ಟರ್ ಸಪ್ನಾ ಅವರು ಹೇಳಿದರು. ಹೃದಯ ರೋಗ ತಜ್ಞ ಅಂದರೆ general medicine doctor Mahesh Reddy ಅವರು ಮಾತನಾಡಿ, ದಿನದ ಇಪ್ಪತ್ನಾಲ್ಕು ಗಂಟೆಯೂ ಕೂಡ ಸ್ವಾಮಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ, ಸದುಪಯೋಗ ಮಾಡಿಕೊಳ್ಳಿ ಎಂದು ಹೇಳಿದರು. ಇದೇ ವೇಳೆ ಆಸ್ಪತ್ರೆಯ ಡಾಕ್ಟರ್ ಸಪ್ನಾ ಬ್ರಹ್ಮಾನಂದ ಸ್ವಾಮಿ ಸೇರಿದಂತೆ ಸಿಬ್ಬಂದಿ ವರ್ಗದವರು ಹಾಜರಿದ್ದರು.
ಈಗ ಲಾಸ್ಟ್ ಮಂತ್ ಮೂವತ್ತೊಂದನೇ ತಾರೀಕು ಇಲ್ಲಿ ನೌಬಾದ್ ಏರಿಯಾದಲ್ಲಿ ಒಂದು ಸ್ವಾಮಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲನ್ನು ಓಪನ್ ಮಾಡಿವಿ ನಾವು. ಈ ಹಾಸ್ಪಿಟಲಲ್ಲಿ ಇವತ್ತಿನ ದಿವಸ ಇಪ್ಪತ್ತೊಂದನೇ ತಾರೀಕು ಒಂದು ಉಚಿತ ಆರೋಗ್ಯ ತಪಾಸಣೆ ಒಂದು ಶಿಬಿರ ಒಂದು ಹಮ್ಮಿಕೊಳ್ಳಲಾಗಿದೆ ಇಲ್ಲಿ. ಈ ಶಿಬಿರದಲ್ಲಿ ಬೇರೆ ಬೇರೆ ವೈದ್ಯರಾದ ಈಗ ನನ್ನ ನಾನಾಗಲಿ, ನನ್ನ ಮಿಸ್ಸಸ್ ಆಗಲಿ, ಡಾಕ್ಟರ್ ಸಪ್ನಾ ಸ್ವಾಮಿ, ಆಮೇಲೆ ಇವರು ಶಿವಶಂಕರ್ ಲಸೂನೆ ಅವರು, ಆಮೇಲೆ ಮಹೇಶ್ ರೆಡ್ಡಿ ಡಾಕ್ಟರ್ ಅವರು, ಪ್ರೀತಿ ಬಿರಾದವರು ಗೈನಕಾಲಜಿಸ್ಟು, ಆಮೇಲೆ ಮೊಹಮ್ಮದ್ ಗೌಸ್ ಅಂತ ಅವರ ಪೆಡಾಟ್ರಿಷನು, ಆಮೇಲೆ ಮಠಪತಿ ಸರ್ ಅವರು ಆಗಲಿ, ಇವರು ಗೋವಿಂದರಾಜು ಅಂತ ಡಿಫ್ರೆಂಟ್ ಎಲ್ಲ ಸ್ಪೆಷಾಲಿಟಿ ಡಾಕ್ಟರ್ಸ್ ಎಲ್ಲ ಅವೈಲೇಬಲ್ ಇದ್ದಾರೆ. ಈ ಉಚಿತ ಇದರಲ್ಲಿ ಶಿಬಿರದಲ್ಲಿ, ಆರೋಗ್ಯ ಶಿಬಿರದಲ್ಲಿ ನಾವು ಏನು ಮಾಡ್ತಾ ಇದ್ದೀವಿ ಅಂದರೆ ಫ್ರೀಯಾಗಿ ಮೆಡಿಸಿನ್ ಕೊಡ್ತಾ ಇದ್ದೀವಿ ಒಂದೆರಡು ದಿವಸದ. ಹಾಗೆ ಏನದ ಬಿ ಪಿ, ಶುಗರ್ ಎಲ್ಲ ಉಚಿತ ಆಗಿ ತಪಾಸಣೆ ಮಾಡಲಾಗ್ತದೆ. ಅದ್ರ ಸಲುವಾಗಿ ಈ ಏರಿಯಾದಲ್ಲಿ ಒಂದು ಒಳ್ಳೆಯ ಆಸ್ಪತ್ರೆದೊಂದು ಅವಶ್ಯಕತೆ ಇತ್ತು. ಅದನ್ನು ನೋಡಿ ಇದು ಮಾಡಿ ಎಲ್ಲ ಕಡೆ ಎಲ್ಲ ಸರ್ವೆ ಮಾಡಿ ಒಂದು ಹಾಸ್ಪಿಟಲ್ ಸ್ಟಾರ್ಟ್ ಮಾಡಿದ್ವಿ. ಮತ್ತು ಜನರಿಗೆ ಏನದ ಒಳ್ಳೆಯ ಒಂದು ಸೌಲಭ್ಯ ಇರಬೇಕು, ಬೇರೆ ದೂರ ಹೋಗ್ಲಿಕ್ಕೆ ಅವಶ್ಯಕತೆ ಬೀಳಬಾರ್ದು. ಮತ್ತು ಟ್ವೆಂಟಿ ಫೋರ್ ಅವರ್ಸ್ ಸೇವೆ ಅವ ಲಭ್ಯ ಇರಬೇಕು, ಮತ್ತು ಎಲ್ಲ ಥರ ಎಲ್ಲ ಫೆಸಿಲಿಟೀಸ್ ಇರಬೇಕು ಅಂಥೇಳಿ ಒಂದು ಫುಲ್ ಫ್ಲೆಡ್ಜ್ ಆಗಿ ಒಂದು ಹಾಸ್ಪಿಟಲ್ ಸ್ಟಾರ್ಟ್ ಮಾಡಿದ್ವಿ. ಈಗ ತಿಂಗಳಿಗಾಗಲಿ ಎರಡು ತಿಂಗಳಿಗಾಗಲಿ ನಾವು ಹಿಂಗೆ ಮುಂದೆ ಕ್ಯಾಂಪ್ಸ್ಗಳು, ಫ್ರೀ ಕ್ಯಾಂಪ್ಸ್ಗಳನ್ನ ಕಂಡಕ್ಟ್ ಮಾಡ್ತಾ ಇರ್ತೀವಿ. ಅದಕ್ಕೆ ಜನರಿಗೆಲ್ಲ ಕೇಳೋದು ಒಂದು ಒಂದೇ ಏನಂದರೆ, ಆ ಕ್ಯಾಂಪ್ಸಿಗೆ ಬರ್ರಿ, ಎಲ್ಲ ಸೌಲಭ್ಯಗಳನ್ನು ಇದೇ ಇದೆ, ಅದ್ರದ್ದು ಏನದ ಯುಟಿಲೈಸ್ ಮಾಡಿಕೊಳ್ರಿ ಅಂತಂದು ಕೇಳ್ತೀನಿ ಅಷ್ಟೇ.
नमस्कार, मैं डॉक्टर सपना ब्रह्मानंद स्वामी। यहाँ पे स्वामी मल्टीस्पेशलिटी हॉस्पिटल औरत यहाँ नौबाद के अंदर बीदर में जो नया खोला है, वहाँ पे हम लोग फ्री कैंप कंडक्ट कर रहे हैं। सुबह दस बजे से लेके शाम को पाँच बजे तक ये कैंप है और ट्वेंटी फाइव ट्वेंटी वन यानी इक्कीस तारीख को ये कैंप आयोजित किया गया है। इस कैंप के अंदर मेन बोले तो सभी प्रकार के जो भी रोगी है उनके लिए ये कैंप है। जो यहाँ पे कुछ गरीब श्रीमंत ऐसा कुछ भी नहीं, सब प्रकार के लोग यहाँ पे आ सकते हैं और मिनिमम प्राइस में अच्छा ट्रीटमेंट दे रहे हैं। इवन हम लोग टू डेज़ का फ्री ट्रीटमेंट भी इसके साथ दे रहे हैं।
Free medicines,
free medicine है, फ्री ट्रीटमेंट है और कुछ कुछ फ्री इन्वेस्टिगेशंस भी हो रहे हैं, यानी रक्त तपासनी भी कुछ आपको फ्री में दिए जा सकते हैं। एक इसी के साथ यहाँ पे minor O T, major O T भी फैसिलिटीज़ है और जनरल मेडिसिन है, जनरल सर्जरीज होते हैं, पीडियाट्रिक्स के लिए भी अच्छे डॉक्टर है। Twenty four to into seven hospital कार्यरत चल रहा है। एक्सीडेंटल केसेस भी हम लोग हैंडल कर रहे हैं। आई सी you unit है, N I C U unit है, लेबर रूम भी है और बच्चों के लिए भी अवेलेबिलिटी है।
delivery caesarean.
हर्निया, अपेंडिक्स, सेक्शन ऐसे सभी टाइप के ऑपरेशन यहाँ पे छोटे और बड़े ऑपरेशन हो रहे हैं। नौबाद के पास के जितने भी लोग हैं उनको मैं बोलना चाहती हूँ कि कम कम से कम प्राइस के अंदर अच्छे से अच्छा ट्रीटमेंट देने का हमारा ये कार्य चल रहा है। जैसे हॉस्पिटल हमारा देखे तो बहुत बड़ा है, तो लगता है कितना कॉस्ट होगा, तो यहाँ पे मिनिमम प्राइस के अंदर हम अच्छा ट्रीटमेंट देने का हमारा सौभाग्य हमको देते जाइए। और ऐसे ही कैंप हम लोग हर महीने पे कंडक्ट करने का सोच रहे हैं। तो क्योंकि यहाँ पे हमारा मेन एम ही है, your health is our priority, that is the Swami multi speciality hospital. धन्यवाद। उसी के साथ स्टाफ जो हमारे हैं वो भी अच्छे हैं, नर्सिंग स्टाफ जो है वो भी एकदम ट्रेंड स्टाफ हम लोगों ने किए गए हैं। और ब्लड इन्वेस्टिगेशन के अंदर जितने भी इन्वेस्टिगेशन रहते हैं वो सभी प्रकार के इन्वेस्टिगेशन मिनिमम प्राइस में मिलेंगे। फार्मेसी जो हमारे पास है यहाँ पे पूरे तरह के medicine, gynaec medicine, surgery medicine, सर्दी खांसी होने दो उसके मेडिसिन, सभी प्रकार के मेडिसिन अवेलेबल हैं। तो आइए और इस अपॉर्चुनिटी का आप सब लोगों ने लाभ लीजिए। धन्यवाद।
मैडम, गायनेकोलॉजिस्ट में कौन कौन है और क्या क्या ट्रीटमेंट है आपके पास?
यहाँ पे गायनेकोलॉजिस्ट, दो गायनेकोलॉजिस्ट अपॉइंटेड है, डॉक्टर प्रीति बिराजदार करके है एंड डॉक्टर शिवशंकर लखुने है। तो वो सभी प्रकार के सिजेरियन और हिस्टेक्टोमी, गर्भाशय के जो भी ऑपरेशन है वो कंडक्ट कर रहे हैं। और जो पीडियाट्रिक्स है वो भी है, मोहम्मद गौस सर करके, वो भी आते हैं और सभी प्रकार के बाल रोगों के लिए जितनी प्रॉब्लम्स है वो सॉल्व कर सकते हैं। इवन इसके साथ हमारे हॉस्पिटल के अंदर आयुर्वेदिक डॉक्टर्स भी अवेलेबल है, तो आपको आयुर्वेदिक मेडिसिन भी आराम से मिल सकते हैं। जनरल सर्जरीज भी होते हैं, सभी प्रकार की सर्जरीज अवेलेबल है।
ओके.
Sir start.
ನಾನು doctor Mahesh Reddy, M D general medicine, ಈಗ ಬ್ರಿಮ್ಸಲ್ಲಿ ಮಾಡ್ತಿದ್ದೀನಿ. ಅದ್ರ ಜೊತೆಗೆ ಇಲ್ಲಿ ಸ್ವಾಮಿ ಮಲ್ಟಿ ಸ್ಪೆಷಾಲಿಟಿಯಲ್ಲಿ ಕನ್ಸಲ್ಟೆಂಟ್ ಫಿಸಿಷಿಯನ್ ಆಗಿ ಕೆಲಸ ಮಾಡ್ತಿದ್ದೀನಿ. ಇದು ರೀಸೆಂಟ್ಲಿ ಓಪನ್ ಆಗಿದ್ದು, ಇಲ್ಲಿ ನೌಬಾದ್ ಜನತೆಗೆ ಎಲ್ಲ ಥರ ಫೆಸಿಲಿಟಿ ಅವೈಲೇಬಲ್ ಆಗಿದೆ. ಇ ಸಿ ಜಿ ಆಗಲಿ, heart related, liver, kidney related ಮತ್ತೆಲ್ಲ ಆಪರೇಷನ್ನು, ಒ ಬಿ ಜಿ ರಿಲೇಟೆಡ್ ಎಲ್ಲ ವ್ಯವಸ್ಥೆಯನ್ನು ಮಾಡಲಾಗಿದೆ. ಅದ್ರ ಜೊತೆಗೆ ಇವತ್ತು ಫ್ರೀ ಕ್ಯಾಂಪ್ ಹಮ್ಮಿಕೊಳ್ಳಲಾಗಿದೆ. ಇದರಲ್ಲಿ ಎಲ್ಲ ಟ್ರೀಟ್ಮೆಂಟು, ಇವ ಟ್ಯಾಬ್ಲೆಟ್ಸು ಎರಡರಿಂದ ಮೂರು ದಿನದವರೆಗೆ ಫ್ರೀ ಕೊಡೋದು, ಇಂಜೆಕ್ಷನ್ಸ್ ಆಗಲಿ, ಎಲ್ಲ ಟೆಸ್ಟು, ಥರ ಥರದ ಫೆಸಿಲಿಟಿಗಳು ಫ್ರೀಯಾಗಿ ಅವೈಲೇಬಲ್ ಆಗಿದ್ದಾವೆ. ಸೊ ಎಲ್ಲ ಜನತೆಗಳು ಇದನ್ನು ಸದುಪಯೋಗ ಪಡೆದುಕೊಳ್ಳಬೇಕು ಅಂತ ನಮ್ಮ ವಿನಂತಿ. ಅದ್ರ ಜೊತೆಗೆ ಈಗ ಆಲ್ ಈಗಾಗಲೇ ಒಂಬತ್ತರಿಂದ ಹತ್ತು ಹನ್ನೊಂದು ಒಂದು ಮೂವತ್ತು ನಲ್ವತ್ತು ಪೇಷಂಟ್ ಬಂದಿದ್ದಾರೆ. ಈ ಒಂದು ಟೂ ತ್ರೀ ಅವರ್ಸಲ್ಲಿ ಒಂದು ಫಿಫ್ಟಿ ಪ್ಲಸ್ ಆಗಿದ್ದಾರೆ. ಸೊ ಅದ್ರ ಜೊತೆಗೆ ಈಗಿನ ಇಲ್ಲಿ ಫೈವ್ ಓ ಕ್ಲಾಕ್ವರೆಗೆ ಇರುತ್ತೆ. ಸೊ ಆದಷ್ಟು ಜನರು ಬಂದು ಒಳ್ಳೆ ಥರ ಸೌಲಭ್ಯವನ್ನು ಪಡೆದುಕೊಳ್ಳಬೇಕಂತ ನಮ್ಮ ವಿನಂತಿ.